ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಜಿಗ್ಜಾಗ್ ಸ್ಟಿಚ್ನ ಯಾವ ರೀತಿಯಾಗಿ ಹಾಕೋದು ಅನ್ನೋದನ್ನು ನೋಡ್ತಾ ಹೋಗೋಣ. ಇದೇನಿದೆ Zigzag stitch, ಇದು ಆರಿ ವರ್ಕ್ನಲ್ಲಿ ಬರುವಂತಹ ಇಂಪಾರ್ಟೆಂಟ್ ಸ್ಟಿಚ್ಗಳಲ್ಲಿ ಇದು ಕೂಡ ಒಂದಾಗಿದೆ. ಇವಾಗ ನೋಡ್ತಾ ಇದ್ದೀರಲ್ವ, ಜಿಗ್ಜಾಗ್ ಸ್ಟಿಚ್ನ ನಾವು ನಾರ್ಮಲಾಗಿ ಏನು ಈ ರೀತಿ ಈ ಶೇಪಲ್ಲೇ ಅಲ್ವಾ ಜಿಗ್ಜಾಗ್ ಅಂತ ಕರೆಯೋದು, ಈ ಶೇಪಲ್ಲೇ ನಾವು ಸ್ಟಿಚಸ್ನ ಹಾಕ್ತಾ ಹೋಗೋದು ಅಷ್ಟೇ. ಸ್ಟಿಚಸಲ್ಲಿ ಯಾವುದೇ ಚೇಂಜಸ್ ಇರೋದಿಲ್ಲ, ಆದರೆ ನಾವು ಹಾಕುವಂಥ ಶೇಪಲ್ಲಿ ಚೇಂಜ್ ಚೇಂಜಸ್ ಆಗ್ತಾ ಹೋಗುತ್ತೆ. ಅದಕ್ಕೆ Zigzag stitch ಅಂತ ಹೇಳ್ತಾ ಇರೋದು. ಈಗ ನೋಡ್ತಾ ಇದ್ದೀರಲ್ಲ, ನಾನು ಇಲ್ಲಿ ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡಿ ಏನು ಈ ಕಾರ್ನರ್ ಇದೆ ಅಲ್ಲಿಗೆ ಒಂದು ಲಾಂಗ್ ಚೈನ್ ಹಾಕಿ ಅದಾದಮೇಲೆ ಶಾರ್ಟ್ ಚೈನ್ ಹಾಕ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ಪಾಯಿಂಟ್ ಏನಿದೆ ಅಲ್ಲಿಗೆ ಮತ್ತೆ ಒಂದು ಲಾಂಗ್ ಚೈನ್, ಅದಾದಮೇಲೆ ಶಾರ್ಟ್ ಚೈನ್, ಈ ರೀತಿಯಾಗಿ ಸ್ಟಿಚಸ್ನ ಹಾಕ್ತಾ ಹೋಗುವಂಥದ್ದು. ನಾನು ಮುಂಚೆನೇ ಹೇಳಿರೋ ಹಾಗೆ ಸ್ಟಿಚಸಲ್ಲಿ ಯಾವುದೇ ಥರ ಚೇಂಜಸ್ ಇಲ್ಲ, ಆದರೆ ನಾವು ಹಾಕುವಂತಹ ಶೇಪಲ್ಲಿ ಈ ರೀತಿ ಜಿಗ್ಜಾಗ್ ಶೇಪ್ ಬರೋದ್ರಿಂದ ಅದನ್ನು Zigzag stitch ಅಂತ ಕರಿತಾ ಹೋಗುವಂಥದ್ದು. ಇದು ಈ ಸ್ಟಿಚಸ್ನ ನಾವು ಏನು ಕುರ್ತಿಗಳಲ್ಲಾಗಿರ್ಬೋದು ಅಥವಾ ಬ್ಲೌಸ್ಗಳಲ್ಲಾಗಿರ್ಬೋದು ಬಾರ್ಡರಲ್ಲಿ ಡಿಸೈನ್ ಮಾಡಲಿಕ್ಕೆ ಅಂತಲೂ ಕೂಡ ಬಳಸ್ಕೊತಾ ಹೋಗ್ತೀವಿ ಈ ಸ್ಟಿಚಸ್ನ. ನೀವು ನೋಡಿರ್ಬೋದು, ಇದು ಈ ಈ ರೀತಿಯಾಗಿ ಜಿಗ್ಜಾಗ್ ಸ್ಟಿಚ್ನ ಹಾಕಿ ತುಂಬ ನೀಟಾಗಿ ಕಾಣಿಸೋವಂಥ ಡಿಸೈನ್ ಕೂಡ ನಾವು ಮಾಡ್ಬೋದಾಗಿರುತ್ತೆ. ಅದಕ್ಕೋಸ್ಕರ ಈ ಸ್ಟಿಚಸ್ನ ಕಲಿಯುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾವೆಷ್ಟು ನೀಟಾಗಿ ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ನೀಟಾಗಿ ನಮಗೆ ಸ್ಟಿಚಸ್ ಅನ್ನೋದು ಬರ್ತಾ ಹೋಗುತ್ತೆ. ನೋಡ್ತಾ ಇದ್ದೀರಲ್ವ, ಈಗ ನಾನು ಕೊನೆವರೆಗೂ ಹಾಕಿದ್ದೀನಿ. ಕೊನೆವರೆಗೂ ಹಾಕಿದಾದಮೇಲೆ ಆ್ಯಸ್ ಯೂಶುವಲ್ ಎಂಡ್ ನಾಟ್ನ ಹಾಕಿ ನಾವು ನಾವು ಹಾಕಿರುವಂಥ ಸ್ಟಿಚಸ್ನ ಸೆಕ್ಯೂರ್ ಮಾಡಬೇಕಾಗುತ್ತೆ. ಈಗ ನೋಡ್ತಾ ಇದ್ದೀರಲ್ವ, ನಾನು ಒಂದು ಡೈರೆಕ್ಷನಲ್ಲಿ ಸ್ಟಿಚಸ್ನ ಹಾಕಿದ್ದೀನಿ. ಈಗ ನಾನು ಏನು ಹಾಕಿದ್ದೀನಲ್ವ ಆ ಡೈರೆಕ್ಷನ್ಗೆ ಆಪೋಸಿಟ್ ಸೈಡಿಂದ ಮತ್ತು ಅದೇ ಸೇಮ್ ಏನು ಜಿಗ್ಜಾಗ್ ಸ್ಟಿಚ್ನೇ ಕೂಡ ಮತ್ತೆ ಹಾಕ್ತಾ ತೋರಿಸ್ತಾ ಇದ್ದೀನಿ. ಇದು ಡಬಲ್ ಜಿಗ್ಜಾಗ್ ಆಗುತ್ತೆ. ಈ ರೀತಿಯಾಗಿ ನಾವು ಸ್ಟಿಚಸ್ನ ಹಾಕೋತಾ ಹೋಗುವಂಥದ್ದು. ನಾವು ಎಷ್ಟು ನೀಟಾಗಿ ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟೇ ನೀಟಾಗಿ ನಮಗೆ ಏನು ಬೇರೆ ಬೇರೆ ಥರ ಡಿಸೈನ್ ಮಾಡೋದಕ್ಕೆ ಅಭ್ಯಾಸ ಆಗ್ತಾ ಹೋಗುತ್ತೆ. ಮತ್ತು ನಾವು ಬೇರೆ ಬೇರೆ ಥರ ಡಿಸೈನ್ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗ್ತಾ ಹೋಗುತ್ತೆ. ಈಗ ನೋಡಿದ್ರಲ್ವ, ಈಗ ಇದನ್ನೇ ಈ ರೀತಿಯಾಗಿ ಏನು ಪೈಪಿಂಗ್ ಥ್ರೆಡ್ಗೆ ನಾನು ಇದ್ರ ಮೇಲೇ ಹಾಕಿ ತೋರಿಸ್ತೀನಿ ಜಿಗ್ಜಾಗ್ನ. ಈಗ ಏನು ನಾವು ಕಟ್ ವರ್ಕ್ಗಳಲ್ಲಾಗಿರ್ಬೋದು ಅಥವಾ ಈ ರೀತಿ ಪೈಪಿಂಗ್ ಥ್ರೆಡ್ನ ಒಳಗಡೆ ಕೊಟ್ಟು ಅದ್ರ ಮೇಲೆ ಈ ರೀತಿ ಜಿಗ್ಜಾಗ್ ಸ್ಟಿಚ್ನ ಏನಕ್ಕೆ ಹಾಕ್ತೀವಿ ಅಂದರೆ ಒಳಗಡೆ ಇರುವಂಥ ಪೈಪಿಂಗ್ ಥ್ರೆಡ್ ಸೆಕ್ಯೂರ್ ಆಗಿ ಕುತ್ಕೊಳ್ಳುತ್ತೆ. ಈ ರೀತಿ ಜಿಗ್ಜಾಗ್ ಸ್ಟಿಚ್ನ ಹಾಕಿ ಅದಾದಮೇಲೆ ಇದು ಇದ್ರ ಮೇಲೆ ನಾವು ಬೇರೆ ಬೇರೆ ಸ್ಟಿಚಸ್ನ ಹಾಕ್ತಾ ಹೋಗ್ತೀವಿ. ಈಗೇನು ಅಂದರೆ ನಮಗೆ ಎಂಬೋಸ್ಡಾಗಿ ಕಾಣಿಸ್ಬೇಕು ಅಂದರೆ ಕೆಳಗಡೆ ಈ ರೀತಿಯಾಗಿ ಪೈಪಿಂಗ್ ಥ್ರೆಡ್ನ ಕೊಟ್ಟು ಅದಾದಮೇಲೆ ನಾವು ಸ್ಟಿಚಸ್ನ ಹಾಕ್ತಾ ಹೋದರೆ ನಮಗೆ ಸ್ಟಿಚಸ್ ಅನ್ನೋದು ಎಂಬೋಸ್ಡಾಗಿ ನೀಟಾಗಿ ಕಾಣಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಎಂಬೋಸ್ಡಾಗಿ ಕಾಣಲಿ ಅನ್ನೋ ಕಾರಣಕ್ಕೋಸ್ಕರ ಪೈಪಿಂಗ್ ಥ್ರೆಡ್ನ ಕೊಡುವಂಥದ್ದು. ಆ ಪೈಪಿಂಗ್ ಥ್ರೆಡ್ ಸೆಕ್ಯೂರಾಗಿ ಕುತ್ಕೊಬೇಕು ಅಂದರೆ ಈ ರೀತಿ ಮೇಲ್ಗಡೆ ಜಿಗ್ಜಾಗ್ ಸ್ಟಿಚ್ನ ಹಾಕಿ ಅದಾದಮೇಲೆ ನಾವು ನೆಕ್ಸ್ಟ್ ಏನು ಡಿಸೈನ್ ಅಂದ್ಕೊಂಡಿರ್ತೀವಿ ಆ ಡಿಸೈನ್ ಆ ಸ್ಟಿಚಸ್ನ ಹಾಕೋತಾ ಹೋಗುವಂಥದ್ದು. ಈಗ ಮೇಲೆ ಹಾಕಿರೋ ಸ್ಟಿಚಸಲ್ಲಿ ಮೊದಲಿಗೆ ಒಂದು ಏನು ಲಾಂಗ್ ಚೈನ್ ಹಾಕಿದ್ದೀನಿ, ಅದಾದಮೇಲೆ ಶಾರ್ಟ್ ಚೈನ್ ಹಾಕಿದ್ದೀನಿ. ಆದರೆ ಈಗ ಹಾಕ್ತಾ ಇರೋ ಜಿಗ್ಜಾಗಲ್ಲಿ ನಾನು ಬರೀ ಚಿ ಚೈನ್ಗಳನ್ನ ಹಾಕೋತಾ ಹೋಗ್ತಾ ಇದ್ದೀನಿ ಅಷ್ಟೇ. ಯಾವುದೇ ಥರ ಲಾಂಗ್ ಚೈನ್ ಅಥವಾ ಶಾರ್ಟ್ ಚೈನ್ ಹಾಕ್ತಾಯಿಲ್ಲ. ಒಂದು ಒಂದು ಸಲ ಆ ಕಡೆಗೆ ಒಂದು ಸಲ ಈ ಕಡೆಗೆ ಹಾಕಿ ನಾವು ಇದು ಮಾ ಏನು ಸ್ಟಿಚಸ್ನ ಕಂಪ್ಲೀಟ್ ಮಾಡಿ ಮುಗಿಸ್ಕೊಳ್ಳೋ ಅಂಥದ್ದು. ಈ ಸ್ಟಿಚಸ್ನ ನಾವು ಏನು ಕಟ್ ವರ್ಕಲ್ಲಿ ಮೇಯ್ನಾಗಿ ಬಳಸ್ತಾ ಹೋಗ್ತೀವಿ. ಅದಕ್ಕೋಸ್ಕರ ಮೇಯ್ನಾಗಿ ಕಟ್ ವರ್ಕಲ್ಲಿ ಬಳಸುವಂಥ ಸ್ಟಿಚ್ ಅಂದ್ರೇ ಈ ಜಿಗ್ಜಾಗ್ stitch. ಏನು ನಾವು ಹಾಕಿರುವಂಥ ಸ್ಟಿಚಸ್ಸು ನೀಟಾಗಿ ಕವರಾಗಿ ಕುತ್ಕೋಬೇಕು ಅಂದರೆ ನಾವು ಈ ಜಿಗ್ಜಾಗ್ ಸ್ಟಿಚಸ್ನ ಕಂಪಲ್ಸರಿಯಾಗಿ ಬಳಸಲೇಬೇಕಾಗುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ನಾವು ಪ್ರಾಕ್ಟೀಸ್ ಮಾಡೋದ್ರಿಂದ ನೆಕ್ಸ್ಟ್ ಬರುವಂಥ ಡಿಸೈನ್ಗಳನ್ನ ನಾವು ಆರಾಮಾಗಿ ಹಾಕ್ಕೊಂಡು ನಮ್ಮ ಡಿಸೈನ್ನ ನಾವು ಕಂಪ್ಲೀಟ್ ಮಾಡ್ಕೊಬೋದಾಗಿರುತ್ತೆ. ಅದಕ್ಕೋಸ್ಕರ ಇದನ್ನು ನಾವು ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡ್ತೀವಿ ಅಷ್ಟು ನಮಗೆ ಎಲ್ಪ್ ಆಗ್ತಾನೆ ಹೋಗುತ್ತೆ. ಈ ರೀತಿಯಾಗಿ ಜಿಗ್ಜಾಗ್ ಶೇಪಲ್ಲಿ ನಾವು ಸ್ಟಿಚಸ್ನ ಹಾಕೋದ್ರಿಂದನೇ ಇದಕ್ಕೆ Zigzag stitch ಅಂತ ಕರಿತಾ ಹೋಗುವಂಥದ್ದು. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡ್ತಾಯಿರಿ. Thank you.